ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆ. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ಪುರಸಭಾ ಮುಖ್ಯ ಅಧಿಕಾರಿಗಳು ಮತ್ತು ಸಕಲೇಶಪುರದ 13ನೇ ವಾರ್ಡ್ನ ಕಸವನ್ನು ಹಸಿಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸದೆ ತಂದು ಹೇಮಾವತಿ ಒಳಗೆ ಹಾಕಿದ ಪುರಸಭಾ ಮುಖ್ಯ ಅಧಿಕಾರಿಗಳನ್ನು ತನಿಖೆಗೆ ಒಳಪಡಿಸಿ ಅಮಾನತುಗೊಳಿಸುವಂತೆ ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಸಾಗರ್ ಜಾನಕೆರೆ ಆಗ್ರಹಿಸಿದರು.
ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷರಾಗಿದ್ದೀನಿ. ಇವತ್ತು ನಾನೊಂದು ಪ್ರೆಸ್ ಮೀಟ್ನ ಕರೆದಂಥ ಉದ್ದೇಶ ಏನಂದ್ರೆ, ಇವರು ವಸಂತ್ ಕುಮಾರ್ ಅಂತ ಹೇಳಿ ನಮ್ಮ ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯ ಉಸ್ತುವಾರಿಯಾಗಿದ್ದಾರೆ.
ಅವರ ಹೆಸರು ಹೇಳಿ. ಮಾತಾಡಿ.
ಇವತ್ತು ನಾವು ಪ್ರೆಸ್ ಮೀಟ್ ಕರೆದಂಥ ಉದ್ದೇಶ ಸಕಲೇಶ್ಪುರದಲ್ಲಿ ಕಸದ ವಿಚಾರವಾಗಿ.
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಸಕಲೇಶಪುರದ ಪುರಸಭಾ ಮುಖ್ಯಾಧಿಕಾರಿಗಳು ಮತ್ತು ಅಧಿಕಾರಿಗಳು ಹಸಿಕಸ ಮತ್ತು ಒಣಕಸವನ್ನ ಬೇರ್ಪಡಿಸುತ್ತಿದ್ದೇವೆ ಎಂದು ಮೇಲಾಧಿಕಾರಿಗಳಿಗೆ ಸುಳ್ಳು ಮಾಹಿತಿ ನೀಡುತ್ತಾ ಲಕ್ಷಾಂತರ ರೂಪಾಯಿಗಳನ್ನ ಬಿಲ್ ಮಾಡಿಕೊಂಡು ಬರುತ್ತಿದ್ದು, ಇದರ ವಿಚಾರವಾಗಿ ನಾವುಗಳು ಪುರಸಭಾ ಮುಖ್ಯಾಧಿಕಾರಿಗಳ ಗಮನಕ್ಕೆ ತಂದು ಕಸವನ್ನ ಹೇಮಾವತಿ ನದಿಯ ದಂಡೆಗೆ ಹಾಕಬಾರದು ಎಂದು ಎಷ್ಟು ಬಾರಿ ತಿಳಿಸಿದ್ರು ಅವರು ಬೇಜವಾಬ್ದಾರಿತನದಿಂದ ಹೇಮಾವತಿ ನದಿ ದಂಡೆಗೆ ಕಸವನ್ನ ತಂದು ಸುರಿಯುತ್ತಿದ್ರು. ಮನಗಂಡ ನಾವು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಕೆಲವು ಎಲೆಕ್ಟ್ರಾನಿಕ್ ಮೀಡಿಯಾ ಹಾಗೂ ಪ್ರಿಂಟ್ ಮೀಡಿಯಾದಲ್ಲೂ ಪ್ರಸಾರ ಮಾಡಲು ಮುಂದಾಗಬೇಕಾಯಿತು. ಪರಿಸರ ಸಂರಕ್ಷಣಾ ನಿಯಂತ್ರಣಾಧಿಕಾರಿಗಳಿಗೂ ನಾವು ಫೋನ್ ಮುಖಾಂತರ ದೂರು ನೀಡಿದ್ದು, ಅವರು ನಮ್ಮ ಕರೆಗೆ ಓಗೊಟ್ಟು ರಾತ್ರೋರಾತ್ರಿ ಸ್ಥಳಕ್ಕೆ ಬಂದು ಹೇಮಾವತಿ ದಡೆಯಲ್ಲಿ ಕಸವನ್ನ ಹಾಕುವುದು ಅಕ್ಷಮ್ಯ ಅಪರಾಧ ಎಂದು ತಿಳಿಸಿ ಪುರಸಭಾ ಮುಖ್ಯಾಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಇಲ್ಲಿ ಯಾವುದೇ ಕಾರಣಕ್ಕೂ ಕಸವನ್ನ ಹಾಕಬಾರದು ಮತ್ತು ಈಗಾಗಲೇ ಹಾಕಿರುವ ಕಸವನ್ನು ಇಲ್ಲಿಂದ ತಕ್ಷಣಕ್ಕೆ ಸ್ಥಳಾಂತರ ಮಾಡಬೇಕು ಎಂದು ತಿಳಿಸಿ ನಿಮ್ಮ ಮೇಲೆ ನೋಟಿಸ್ ಜಾರಿ ಮಾಡುವುದಾಗಿ ಎಂದು ಹೇಳಿದ್ರು. ಮೇಲಧಿಕಾರಿಗಳಿಗೆ ತಿಳಿಸಿ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ಶಿಫಾರಸು ಮಾಡುತ್ತೇನೆ ಎಂದು ತಿಳಿಸಿ ಹೋದ್ರು. ನಂತರ ಸಾರ್ವಜನಿಕರು ಇದ್ದಂತಹ ಸಮಯದಲ್ಲಿ ಅಂದರೆ ಹಗಲು ವೇಳೆ ಕಸವನ್ನ ಅಲ್ಲಿ ಹಾಕದೆ ರಾತ್ರಿ ಎಲ್ಲ ಸಾರ್ವಜನಿಕರು ಮಲಗಿದ ನಂತರ ಕಸವನ್ನ ಅದೇ ಜಾಗಕ್ಕೆ ಸುರಿಯುತ್ತಿದ್ರು. ಇದನ್ನು ಮನಗಂಡ ನಾವುಗಳು ಪುನಃ ಸ್ಥಳಕ್ಕೆ ಹೋಗಿ ಕಸವನ್ನು ಹಾಕುತ್ತಿದ್ದ ವಾಹನಗಳ ಚಿತ್ರೀಕರಣ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಬಳಿಗೆ ತಂದು ನಡೆದ ಘಟನೆಗಳನ್ನೆಲ್ಲ ಸಂಪೂರ್ಣವಾಗಿ ವಿವರಿಸಿ ಲಿಖಿತ ಮುಖಾಂತರ ಪುರಸಭೆ ಮುಖ್ಯಾಧಿಕಾರಿಗಳ ವಿರುದ್ಧ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದೆವು. ದೂರು ನೀಡಿದ ಮರುಕ್ಷಣವೇ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡು ದೂರವಾಣಿ ಮುಖಾಂತರ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಕರೆ ಮಾಡಿ ಕಸವನ್ನು ಯಾವುದೇ ಕಾರಣಕ್ಕೂ ಹೇಮಾವತಿ ನದಿಗೆ ಹಾಕಬಾರದು ಎಂದು ಎಚ್ಚರಿಕೆ ನೀಡಿದರು. ಜಿಲ್ಲಾಧಿಕಾರಿಗಳು ಹೇಳಿದ ಕೆಲವೇ ಗಂಟೆಗಳಿಂದ ಅಲ್ಲಿ ಕಸವನ್ನ ಹಾಕುವುದನ್ನ ನಿಲ್ಲಿಸಿದ್ದಾರೆ. ಆದ ಕಾರಣ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಪರಿಸರ ಸಂರಕ್ಷಣಾ ನಿಯಂತ್ರಣ ಅಧಿಕಾರಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತೇವೆ. ನಾವು ಇಷ್ಟು ದಿನ ಪುರಸಭಾಧಿಕಾರಿಗಳ ವಿರುದ್ಧ ಹೋರಾಟ ಮಾಡಿದ ಪ್ರತಿಫಲವಾಗಿ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿರುತ್ತದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಹಸಿ ಕಸ ಮತ್ತು ಒಣಕಸವನ್ನ ಬೇರ್ಪಡಿಸದೆ ಕಸವನ್ನು ಹೇಮಾವತಿ ನದಿಗೆ ಸುರಿದಂತಹ ಪುರಸಭಾ ಮುಖ್ಯಾಧಿಕಾರಿಗಳನ್ನ ತನಿಖೆ ನಡೆಸಿ ಅಮಾನತುಗೊಳಿಸುವಂತೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಲೆನಾಡು ರಕ್ಷಣಾ ಸೇನಾ ರಾಜ್ಯ ಉಸ್ತುವಾರಿ ಜಿಎಸ್ ವಸಂತ್ ಕುಮಾರ್ ಇತರರು ಉಪಸ್ಥಿತರಿದ್ದರು.
ಎಲ್ಲದೂ ಸಹ ಕುಡಿಯುವಂತ ನೀರು. ಆದ ಕಾರಣ ನಾವು ಕಸ ಹಾಕಲ್ಲ ಅಂತ ಸುಮ್ಮನಾದ್ವಿ. ಆದ್ರೆ ನೆಕ್ಸ್ಟ್ ರಾತ್ರಿ ನಮಗೆ ಮಾಹಿತಿ ಬರುತ್ತೆ, ರಾತ್ರೋರಾತ್ರಿ ಕಸನ ತಗೊಂಡೋಗಿ ಹೇಮಾವತಿ ಹೊಳೆಗೆ ಸುರಿತಾ ಇದ್ದಾರೆ. ನಾವು ಸುಳ್ಳಿರ್ಬೋದು ಅಂದ್ಕೊಂಡ್ವಿ. ಅದಾದ್ಮೇಲೆ ನಾವು ಮತ್ತೆ ನಮ್ಮ ಸಂಘಟನೆಯ ಕಾರ್ಯಕರ್ತರು ಎಲ್ಲ ಸೇರಿ ಸ್ಥಳಕ್ಕೆ ಹೋಗ್ತೀವಿ. ಸ್ಥಳಕ್ಕೆ ಹೋಗೋ ಸಂದರ್ಭದಲ್ಲಿ ಅಲ್ಲಿ ವಿಡಿಯೋ ಚಿತ್ರೀಕರಣ ಮಾಡೋದಕ್ಕೆ ಬಿಡಲ್ಲ ಕಸ ಸುರಿಯಂತವ್ರು. ಆಗ ನಾವ್ ಹೇಳ್ತೀವಿ, ಬಿಡಿ, ಅವರು ಅಧಿಕಾರಿಗಳ ಗೈಡ್ಲೈನ್ಸ್ ಅಲ್ಲಿ ಬಂದು ಸುರಿತಾ ಇರ್ತಾರೆ, ತಂದು ಸುರಿಯಂತವ್ರದ್ದೇನು ತಪ್ಪಿರಲ್ಲ, ಯಾಕೆಂದ್ರೆ ಪೌರ ಕಾರ್ಮಿಕರ ಹತ್ರ ತಂದು ಸುರಿಸೋದವ್ರು, ಅವ್ರು ತಪ್ಪಿರಲ್ಲ ಬಿಡಿ ಅಂತೇಳಿ ನಾವು ವಿಡಿಯೋ ಚಿತ್ರೀಕರಣ ಮತ್ತೆ ಮಾಡ್ತೀವಿ. ಮತ್ತೆ ಮಾಡಿ ತದಾದ ನಂತರ ನೆಕ್ಸ್ಟ್ ಡೇ ನಾವು ಈ ಕಸ ಸುರಿಯೋದು ನಿಲ್ಲಲ್ಲ, ಅವರು ಹೇಮಾವತಿ ಒಡಲಿಗೆ ತಂದು ಕಸ ಸುರಿತಾರೆ ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಬರ್ತೀವಿ. ಒಂದು ಲಿಖಿತ ಮುಖಾಂತರ ನಾವು ಒಂದು ಕಂಪ್ಲೇಂಟ್ ನ ಕೊಡ್ತೀವಿ ಜಿಲ್ಲಾಧಿಕಾರಿಗೆ. ಲಿಖಿತ ಮುಖಾಂತರ ನಾವು ನೋಡ್ಬೋದು. ಲಿಖಿತ ಮುಖಾಂತರ ಕೊಟ್ಟು ಜಿಲ್ಲಾಧಿಕಾರಿಗಳು ಓದ್ಲಿಕ್ಕೆ ಒಂದು 2 ನಿಮಿಷ ಸಮಯ ತಗೊಳ್ತಾರೆ ಅಷ್ಟೇ. ಆ ತಕ್ಷಣಕ್ಕೇನೆ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಲೈನಿಗೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಮುಂದೆನೆ ಲೈನಿಗೆ ತಗೊಂಡು ಅವರಿಗೆ ನೀವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿ ಅವರಿಗೆ ಒಂದು ಎಚ್ಚರಿಕೆನ ಕೊಡ್ತಾರೆ. ಆ ಎಚ್ಚರಿಕೆನ ಕೊಟ್ಟ ಕೆಲವೇ ಗಂಟೆನಲ್ಲಿ ಅಲ್ಲಿ ಕಸ ಹಾಕೋದನ್ನ ನಿಲ್ಲಿಸ್ತಾರೆ. ಇಲ್ಲಿಗೆ ಪುರಸಭೆಯವರು ಹೇಮಾವತಿ ನದಿಗೆ ಕಸ ಹಾಕೋದನ್ನ ನಿಲ್ಲಿಸ್ತಾರೆ. ಅಲ್ಲಿಗೆ ನಮಗೆ ಒಂದು ಅರ್ಥ ಆಯ್ತು, ಇಲ್ಲಿಗೆ ಇವತ್ತು ಕಸ ಹಾಕಲ್ಲ ಅಂತ. ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಒಂದು ಕೃತಜ್ಞತೆನ ಹೇಳ್ತೀವಿ. ಯಾಕಂದ್ರೆ ಕೋಟ್ಯಾಂತರ ಜನಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಂತ ನಮ್ಮ ಪುರಸಭಾ ಮುಖ್ಯಾಧಿಕಾರಿಗಳು, ಯಾಕಂದ್ರೆ ಈಗಾಗಲೇ ಕೊರೋನಾ ಬಂದೋಗಿದೆ, ನಾವೆಲ್ಲ ನೋಡಿದೀವಿ ಕೊರೋನಾ. ಅದಕ್ಕಿಂತ ದೊಡ್ಡ ಕಾಯಿಲೆನ ತರಲಿಕ್ಕೆ ನಮ್ಮ ಪುರಸಭಾ ಮುಖ್ಯಾಧಿಕಾರಿಗಳು ಮುಂದಾಗಿದ್ರು. ಹೇಮಾವತಿ ಒಳಗೆ ಹಸಿ ಕಸ ಮತ್ತೆ ಒಣ ಕಸ ಎರಡನ್ನು ಬೇರ್ಪಡಿಸದಲೇ ತಂದು ಸುರಿತಾ ಇದ್ರು. ಮತ್ತೆ ಇಲ್ಲೊಂದು ಚಿಕ್ಕ ಒಂದು ಕ್ಲಾರಿಟಿ ಕೊಡ್ತೀನಿ ನಿಮಗೆ. ಪುರಸಭೆಯವರು ನಮ್ಮ ಸಕಲೇಶಪುರದ ಪುರಸಭೆಯಲ್ಲಿ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾ ಇದ್ದಾರೆ ಪ್ರತಿ ತಿಂಗಳು. ಏನಕ್ಕೆ? ಹಸಿ ಕಸ ಮತ್ತೆ ಒಣ ಕಸನ ಬೇರ್ಪಡಿಸ್ತಾ ಇದ್ದೀವಿ ಅಂತ ಹೇಳಿ ಮೇಲಧಿಕಾರಿಗಳಿಗೆ ತಪ್ಪು ಮಾಹಿತಿನ ಕೊಟ್ಟು ಹಸಿ ಕಸ ಮತ್ತೆ ಒಣ ಕಸನ ಬೇರ್ಪಡಿಸ್ದಲೆ ತಂದು ಕಸನ ಸುರಿತಾ ಇರುವಂತ. ಇವತ್ತು ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಮ್ಮ ಪರಿಸರ ಸಂರಕ್ಷಣಾಧಿಕಾರಿಗಳಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಯಾಕೆ ಅಂದ್ರೆ ಪ್ರತಿ ನಮ್ಮ ಕರ್ನಾಟಕ ರಾಜ್ಯದ ಗಮನಿಸಬಹುದು. ಯಾಕೆ ಅಂದ್ರೆ ಯಾರಾದರೂ ಸಾರ್ವಜನಿಕರು ತಂದು ರಸ್ತೆ ಕಸ ಹಾಕಿದ್ರೇನೆ ಅದು ಅಕ್ಷಮ್ಯ ಅಪರಾಧ ಅಂತ ಹೇಳಿ ಅವರ ವಿರುದ್ಧ ಕೇಸ್ನ ದಾಖಲು ಮಾಡ್ತಾರೆ. ಆದ್ರೆ ನಮ್ಮ ಪುರಸಭಾ ಮುಖ್ಯಾಧಿಕಾರಿಗಳು ಕಸನ ತಂದು ಸುರಿದಿರ್ತಾರೆ ಎಲ್ಲಿಗೆ? ಹೇಮಾವತಿ ಹೊಳೆಗೆ. ಅವರ ವಿರುದ್ಧ ಇದುವರೆಗೂ ಯಾವುದೇ ತರದ ಕೇಸ್ನ ದಾಖಲು ಮಾಡಿಲ್ಲ, ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ಈ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಅಲ್ಲಿ ಏನು ತಪ್ಪು ಮಾಡಿದರೆ ಅಧಿಕಾರಿಗಳು ಅವರಿಗೆ ಕಾನೂನು ರೀತಿಯ ಶಿಕ್ಷೆ ಕೊಡಬೇಕು, ಹಾಗೆ ಅಮಾನತು ಮಾಡಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಈಗಲೂ ಸಹ ಎಚ್ಚೆತ್ತುಕೊಂಡು ಅಮಾನತ್ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಅಂತ ಈ ಮುಖಾಂತರ.
ಈಗ ಫಸ್ಟು ಹೇಮಾವತಿ.
ಸರ್, ಕಸ ಹಾಕೋದಕ್ಕೆ ಪುರಸಭೆಗೆ.